ಎಷ್ಟೋ ವರ್ಷಗಳಿಂದ ಮನುಷ್ಯರು ಸಂತೋಷದ ಅನ್ವೇಷಣೆಯಲ್ಲಿದ್ದಾರೆ. ಆ ಸಂತೋಷ ಮತ್ತು ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನು ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಜೀವನವು ನಮ್ಮನ್ನು ಭ್ರಮಾಲೋಕಕ್ಕೆ ತಳ್ಳುತ್ತಲೇ ಇರುತ್ತದೆ. ನಾವು ನಮ್ಮ ಆಸೆಗಳ ಹಿಂದೆ ಓಡುತ್ತಿದ್ದಂತೆ ಸಂತೋಷದ ದಾರಿ ದೂರವಾಗುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವನ್ನು ಹುಡುಕುವ ಪ್ರಯತ್ನದಲ್ಲಿ ನಾವು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಭೂಮಿಗೆ ಬಹಳ ವಿನಾಶವನ್ನು ಉಂಟು ಮಾಡಿದ್ದೇವೆ. ಮಹಾನ್ ದೈವಿಕ ಯೋಗಿಗಳಾದ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ರವರು ಒಂದು ಗುರುಪೀಠವನ್ನು ಪ್ರತಿಷ್ಠಾಪಿಸಿದರು. ಶಾಂತಿಯುತ ಮತ್ತು ಸಂತೋಷದ ಪ್ರಪಂಚವನ್ನು ನಿರ್ಮಿಸುವುದು ಇದರ ಉದ್ದೇಶವಾಗಿತ್ತು. ಪರಮ ಸದ್ಗುರು ಶ್ರೀ ಗಜಾನನ ಮಹಾರಾಜ್ರವರು 1938ರಲ್ಲಿ ತಮ್ಮ 20ನೇ ವಯಸ್ಸಿನಲ್ಲಿ ಪೀಠಾಧಿಪತಿಗಳಾದರು. ಇವರು ಜ್ಞಾನೋದಯವನ್ನು ಪಡೆದು ಪ್ರಪಂಚಕ್ಕೆ ಶಾಂತಿ ಮತ್ತು ಆನಂದವನ್ನು ನೀಡಿದ ದಾರ್ಶನಿಕ ಯೋಗಿ. ಅವರು ಆಲದ ಮರದಂತೆ ಮತ್ತು ಅವರ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಅಪಾರ ವೇದಜ್ಞಾನದ ಆಧಾರದ ಮೇಲೆ ಅವರು ನಮಗೆ ಅಗ್ನಿಹೋತ್ರವನ್ನು ನೀಡಿದರು. ಇದರಿಂದ ಆಧ್ಯಾತ್ಮಿಕ ಆನಂದವನ್ನು, ಶಾಂತಿಯುತ ಜಗತ್ತನ್ನು ನಿರ್ಮಿಸಬಹುದು. ಅಗ್ನಿಹೋತ್ರವನ್ನು ಹೋಮ ಎಂದು ಸಹ ಕರೆಯುತ್ತೇವೆ. ಇದು ವೇದದ ಉಪಾಸನ ಮತ್ತು ಇದರಿಂದ ನಮ್ಮ ಜೀವನ ಶೈಲಿಯು ಇನ್ನಷ್ಟು ಉತ್ತಮವಾಗಿಸುತ್ತದೆ ಮತ್ತು ಪೋಷಿಸುತ್ತದೆ. ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಕೃತಿಯ ನಡುವೆ ಸಮತೋಲವನ್ನು ಸೃಷ್ಟಿಸುತ್ತದೆ.
ಇದು ಪ್ರಪಂಚದಾದ್ಯಂತ ಅನೇಕ ಜನರು ಅಭ್ಯಾಸ ಮಾಡುವ ಅದ್ಭುತ ಗುಣಪಡಿಸುವ ತಂತ್ರವಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಿಖರವಾದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡಲಾಗುವುದು ಮತ್ತು ಇದರಿಂದ ಪ್ರಕೃತಿಯ ಲಯಗಳಿಗೆ ಅನುಗುಣವಾಗಿ ನಮ್ಮ ದೇಹದ ಲಯಗಳು ಸಮೀಕರಿಸುತ್ತದೆ. ಅರೆ ಪಿರಮಿಡ್ ಆಕಾರದ ತಾಮ್ರದ ಪಾತ್ರೆಯಲ್ಲಿ ಬೆಂಕಿಯನ್ನು ತಯಾರಿಸಲಾಗುತ್ತದೆ. ಎರಡು ವೇದ ಮಂತ್ರಗಳನ್ನು ಪಠಿಸುತ್ತಾ ಹಸುವಿನ ತುಪ್ಪದಿಂದ ಲೇಪಿತವಾದ ಎರಡು ಚಿಟಿಕೆ ಅಕ್ಕಿಯನ್ನು ಈ ಬೆಂಕಿಗೆ ಅರ್ಪಿಸಲಾಗುತ್ತದೆ.
ಸೂರ್ಯಾಯ ಸ್ವಾಹಾ. ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ. ಅಗ್ನಯೇ ಸ್ವಾಹಾ. ಅಗ್ನಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ.
ಅಗ್ನಿಹೋತ್ರದಿಂದ ಮಾಲಿನ್ಯದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಗ್ನಿಹೋತ್ರವು ಸಾವಯವ ಕೃಷಿಗೆ ಉತ್ತಮ ಸಹಾಯಕವಾಗಿದೆ ಹಾಗೂ ಇದನ್ನು ಮಾಡುವುದರ ಮೂಲಕ ಶಾಂತಿ ಮತ್ತು ನೆಮ್ಮದಿಯ ಭಾವನೆಯನ್ನು ಪಡೆಯಬಹುದು. ಸದ್ಗುರುಗಳಿಂದ ಸ್ಥಾಪಿಸಲ್ಪಟ್ಟ ಶಾಂತಿಯುತ ಆಶ್ರಮ ಶಿವಪುರಿಯಲ್ಲಿದೆ. ಇಲ್ಲಿ ಪ್ರತಿದಿನವೂ ಅಗ್ನಿಹೋತ್ರ ಮತ್ತು ಯಜ್ಞಗಳಂತಹ ಪವಿತ್ರ ವಿಧಿಗಳು ನೆರವೇರಿಸುತ್ತಾರೆ. ಈ ಶುದ್ಧೀಕರಣ ಕ್ರಿಯೆಗಳು ಪರಿಸರವನ್ನು ಶುದ್ಧಗೊಳಿಸಿ ಮಾನವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಈ ಪವಿತ್ರ ಸ್ಥಳವು ಜ್ಞಾನ, ಸೇವೆ ಮತ್ತು ಆತ್ಮೀಯತೆಯ ಕೇಂದ್ರವಾಗಿದೆ. ಇಲ್ಲಿ ವೈದಿಕ ಶಿಕ್ಷಣ, ಸಮುದಾಯ ಸೇವೆ ಮತ್ತು ಪ್ರಾಕೃತಿಕ ಕೃಷಿಯಂತಹ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ ಸಾವಿರಾರು ಜನ ಅಗ್ನಿಹೋತ್ರ ಇಂಟಿಗ್ರೇಟೆಡ್ ವೆಲ್ನೆಸ್ ರಿಟ್ರೀಟ್ ಮತ್ತು ಶಿವಪುರಿ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗುತ್ತಾರೆ.
ಶಿವಪುರಿಯ ಸ್ವಯಂ ಸೇವಕರು ರಚಿಸಿದ ಗೋಶಾಲೆ ಮತ್ತು ಅಗ್ನಿಹೋತ್ರ ಕೃಷಿ ಭೂಮಿಗಳನ್ನು ಕಲಿಯಲು ಅನೇಕ ಜನರು ಬರುತ್ತಾರೆ. ಶಿವಪುರಿಯ ಅಗ್ನಿಹೋತ್ರ ಆಧಾರಿತ ಶಾಲೆ ಮತ್ತು ನಮ್ಮ ಇತರೆ ಕೇಂದ್ರಗಳಲ್ಲಿ 5,000ಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ವಿಶ್ವ ಫೌಂಡೇಶನ್ ಆಧ್ಯಾತ್ಮಿಕ, ಸಾಮಾಜಿಕ, ವೈದ್ಯಕೀಯ, ಸಾಂಸ್ಕೃತಿಕ ಮತ್ತು ಪರಿಸರ ಉನ್ನತಿಯಲ್ಲಿ ತೊಡಗಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯಾಗಿದೆ. ಇದರ ಗುರಿ ವೇದಗಳ ಜ್ಞಾನವನ್ನು ವಿಶ್ವದಾದ್ಯಂತ ಹರಡಿಸುವುದು, ಅವರ ಪವಿತ್ರ ಯಜ್ಞಗಳನ್ನು ಪ್ರಚಾರ ಮಾಡುತ್ತಾ ಸಾಮರಸ್ಯದಿಂದ ಕೂಡಿದ ಮಾನವೀಯತೆಯನ್ನು ಸೃಷ್ಟಿಸುವುದು. ಈ ಪ್ರಯತ್ನಗಳು ಮಾನವ ಜೀವನವನ್ನು ಶುದ್ಧಗೊಳಿಸಿ ಭೂಮಿಯ ಶ್ರೇಷ್ಠತೆಯನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನೀವು ಸಹ ಈ ಪವಿತ್ರ ಪ್ರಯತ್ನದಲ್ಲಿ ಪಾಲ್ಗೊಳ್ಳಿ. ಶಿವಪುರಿಗೆ ಭೇಟಿ ನೀಡಿ, ಯಜ್ಞಗಳಲ್ಲಿ ಭಾಗವಹಿಸಿ.
ನಮಸ್ಕಾರ ಎಲ್ಲ ವೀಕ್ಷಕ ಬಂಧು ಮಿತ್ರರೇ ಹಾಗೂ ಮಾತಾ ಭಗಿನಿಯರೇ. ನನ್ನ ಪರಿಚಯ ಮಂಜುನಾಥ್ ಯೋಗಾಚಾರ್ಯ, ವೇದಿಕ್ ಪವರ್ ಯೋಗ ಅಕಾಡೆಮಿಯ ಸಂಸ್ಥಾಪಕ ಹಾಗೂ ಅಧ್ಯಕ್ಷ, ಅಗ್ನಿಹೋತ್ರ ವಿಶ್ವ ಅಗ್ನಿಹೋತ್ರ ಫೌಂಡೇಶನ್ನ ಪ್ರಸ್ತುತ ಮಾಸ್ಟರ್ ಟ್ರೈನರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಂದು ಈ ಒಂದು ಅಗ್ನಿಹೋತ್ರದ ಒಂದು ಹಿನ್ನೆಲೆಯನ್ನು ತಿಳ್ಕೊಳ್ತಾ ಹಾಗೆ ಈ ಸರಳವಾದ ಒಂದು ಹೋಮವನ್ನು ಮಾಡುವಂಥ ವಿಧಾನವನ್ನು ನಾನು ತೋರಿಸ್ಕೊಡ್ತೀನಿ. ವೇದಕಾಲಗಳಿಂದಲೂ ಅಗ್ನಿಹೋತ್ರಕ್ಕೆ ವಿಶ್ವಮಾನವನ ಆರಂಭದ ಮೂಲ ಉಪಾಸನೆಯಾಗಿದೆ. ಸಹಸ್ರಾರು ವರ್ಷಗಳಿಂದ ನಮ್ಮ ಪೂರ್ವಜರಾದಂಥ ಋಷಿಮುನಿಗಳು ಈ ಆಚರಣೆಯನ್ನು ಮಾಡುತ್ತಾ ಬಂದು ಈ ಆಧುನಿಕ ಯುಗದಲ್ಲೂ ಕೂಡ ಅಗ್ನಿಹೋತ್ರದ ಮಹತ್ವ ಎಳ್ಳಷ್ಟು ಕುಗ್ಗಿಲ್ಲ. ಈ ಮಾನವನ ಜೀವನದ ಸಂಪನ್ನತೆ ಹಾಗೂ ಸರ್ವತಾ ಏಳಿಗೆಗಾಗಿ ಮತ್ತು ಪೂರ್ಣತ್ವತೆಗಾಗಿ ಈ ಅಗ್ನಿಹೋತ್ರ ಬಹಳ ಮಹತ್ವವನ್ನು ಹೊಂದಿದೆ, ಅಷ್ಟೇ ಶಕ್ತಿಶಾಲಿಯಾಗಿದೆ. ಈ ಒಂದು ಹೋಮವನ್ನು ನಮ್ಮ ಅಕಲ್ಕೋಟ್ನ, ಅಂದರೆ ಸೊಲ್ಲಾಪುರದ ಹತ್ರ ಇರುವಂಥ ಅಕಲ್ಕೋಟ್ನ ಶಿವಪುರಿಯಲ್ಲಿ ಈ ಅಗ್ನಿಹೋತ್ರವನ್ನು ಪರಮಪೂಜ್ಯ ಸದ್ಗುರುಗಳಾದಂಥ ಶ್ರೀ ಗಜಾನನ್ ಮಹಾರಾಜರು ಪ್ರಾರಂಭಿಸಿದರು. ಆ ಒಂದು ಪರಂಪರೆ ಕಂಡುಕೊಂಡಂಥ ಈ ಒಂದು ಅಗ್ನಿಹೋತ್ರವನ್ನು ಸಾವಿರಾರು ಜನರಿಗೆ ತಿಳಿಸುವಲ್ಲಿ, ಕಲಿಸುವಲ್ಲಿ ಪ್ರಯತ್ನ ಈಗ ನಡೆದಿದೆ. ಹಾಗೆ ಈ ಒಂದು ಅಗ್ನಿಹೋತ್ರವನ್ನು ಸತತವಾಗಿ ಕೆಲವು ಪರಿವಾರವರು ಕಲಿತಾ ಅದನ್ನು ಅನುಷ್ಠಾನವನ್ನು ಪ್ರಾರಂಭದಲ್ಲಿ ಅಂದರೆ ಸೂರ್ಯೋದಯದಲ್ಲಿ ಹಾಗೂ ಸೂರ್ಯಾಸ್ತಮ ಸಮಯದಲ್ಲಿ ಈ ಅಗ್ನಿಹೋತ್ರದ ಉಪಾಸನೆಯನ್ನು ಮಾಡುತ್ತಾ ಬಂದಿದ್ದಾರೆ. ಬನ್ನಿ ವೀಕ್ಷಕರೇ, ಈಗ ಅಗ್ನಿಹೋತ್ರದ ಮಾಡಲು ಬೇಕಾಗಿರುವ ಸಾಮಗ್ರಿಗಳು, ಸಲಕರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾರಂಭದಲ್ಲಿ ಒಂದು ಚಿಕ್ಕ ತಾಮ್ರದ ಅಗ್ನಿಕುಂಡ, ದೇಸಿ ಹಸುವಿನ ಗೋವಿನ ಭರಣಿ ಹಾಗೂ ದೇಸಿ ಹಸುವಿನ ತುಪ್ಪ, ಹಾಗೆಯೇ ತುಂಡಾಗದ ಮತ್ತು ಪಾಲಿಶ್ ಆಗದ ಪೂರ್ಣ ಅಕ್ಕಿ, ಈ ಇಷ್ಟು ವಸ್ತುಗಳನ್ನು ಬಳಸಿ ಈ ಒಂದು ಸರಳವಾದ ಮತ್ತು ಮಾನವರೆಲ್ಲರೂ ಕೂಡ ಮಾಡಬಹುದಾದಂಥ ಸರಳವಾದ ಒಂದು ಅಗ್ನಿ ಉಪಾಸನೆಯನ್ನು ನಾವೀಗ ಮಾಡೋಣ. ಪ್ರಾರಂಭದಲ್ಲಿ ಈ ತಾಮ್ರದ ಅಗ್ನಿಕುಂಡದಲ್ಲಿ ದೇಸಿ ಗೋವಿನ ಭರಣಿಯನ್ನು ಚೌಕ ಆಕಾರ ರೂಪದಲ್ಲಿ ಇದನ್ನು ಜೋಡಿಸ್ಕೊಳ್ಬೇಕು. ಅಗ್ನಿಕುಂಡದ ಕೆಳಭಾಗದಲ್ಲಿ ಒಂದು ಸಣ್ಣ ತುಂಡನ್ನು ಇಟ್ಟು ಅದರ ಸುತ್ತಲೂ ಚೌಕಾಕಾರದ ರೂಪದಲ್ಲಿ ಈ ಒಂದು ಭರಣಿಯನ್ನು ಜೋಡಿಸ್ಕೊಳ್ಬೇಕು. ಮಧ್ಯದಲ್ಲಿ ಸಾಧ್ಯವಾದಷ್ಟು ಅಂತರವನ್ನು ಇಟ್ಕೊಳ್ಳೋದ್ರಿಂದ ಅಗ್ನಿ ಪ್ರಜ್ವಲ ಆಗೋದು ಪೂರ್ಣ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಇದರೊಂದಿಗೆ ತುಪ್ಪದಲ್ಲಿ ಅದ್ದಿರುವಂಥ ಬತ್ತಿಯನ್ನು ಬಳಸ್ಕೊಳ್ಳೋಣ. ಈ ಒಂದು ಅಗ್ನಿಹೋತ್ರದ ವಿಶೇಷ ಅಂತ ಹೇಳಿದ್ರೆ ಎಲ್ಲವೂ ಕೂಡ ನೈಸರ್ಗಿಕವಾಗಿರುವಂಥ ಪದಾರ್ಥಗಳನ್ನು ಇಲ್ಲಿ ಬಳಸಲಾಗ್ತಿರೋದ್ರಿಂದ ಪರಿಸರದ ಶುದ್ಧಿ, ಮನಃಶುದ್ಧಿ, ಶರೀರ ಶುದ್ಧಿ ಹಾಗೂ ವಾತಾವರಣದ ಶುದ್ಧಿ ಸಹಜವಾಗಿ ಆಗುತ್ತೆ. ಸೊ ಜೊತೆಗೆ ಸ್ವಲ್ಪ ದೇಸಿ ಹಸುವಿನ ತುಪ್ಪವನ್ನು ಹಚ್ಕೊಳ್ಳೋಣ. ಈಗ ಪ್ರಾರಂಭದಲ್ಲಿ ಅಗ್ನಿಸ್ಪರ್ಶ ಮಾಡೋಣ. ಅಗ್ನಿಸ್ಪರ್ಶ ಮಾಡುವಾಗ ಸಹಜವಾಗಿ ಎಲ್ಲರಿಗೂ ತಿಳಿದಂಥ ಮಂತ್ರವನ್ನು ಜಪಿಸ್ಬೋದು. ಅಸತೋಮ ಸದ್ಗಮಯ ಈ ಮಂತ್ರವನ್ನು ನಾವು ಜಪಿಸ್ಬೋದು. ಈ ಒಂದು ಅಗ್ನಿಹೋತ್ರ ಪೂರ್ಣ ಮಾಡಲಿಕ್ಕೆ ಕನಿಷ್ಠ 5 ನಿಮಿಷಗಳ ಕಾಲ ಸಮಯ ಸಾಕಾಗುತ್ತೆ. ಈಗ ಅಗ್ನಿ ಪ್ರಜ್ವಲ ಆಗಿದೆ. ಆ ಅಗ್ನಿ ಪ್ರಜ್ವಲ ಪೂರ್ಣ ಆಗ್ತಾ ಇದೆ. ಸೂರ್ಯೋದಯ ಸಮಯದಲ್ಲಿ ನಿರ್ದಿಷ್ಟವಾದಂಥ ಸಮಯ ಇರುತ್ತೆ. ಆ ಸಮಯಕ್ಕೆ ಸರಿಯಾಗಿ ಈ ಒಂದು ಅಕ್ಷತೆಯ ರೂಪದ ಅಕ್ಕಿಯನ್ನು ಎರಡು ಮಂತ್ರದೊಂದಿಗೆ ಒಂದೊಂದು ಮಂತ್ರಕ್ಕೆ ಸ್ವಾಹ ಹೇಳುವಾಗ ಆ ಸಮರ್ಪಣೆಯನ್ನು 2 ಬಾರಿ ಮಾಡಬೇಕು. ಹಾಗಾಗಿ ಅದಕ್ಕೆ ಅಗತ್ಯ ಇರುವಂಥಷ್ಟು ಅಕ್ಕಿಯನ್ನು ತಗೋಬೇಕು. ಅದಕ್ಕೆ ದೇಸಿ ಗೋವಿನ ತುಪ್ಪವನ್ನು ಮಿಶ್ರಣ ಮಾಡಿಕೊಳ್ಬೇಕು.
ಮತ್ತು ಅದನ್ನು ಎರಡು ಭಾಗವಾಗಿ ಮಾಡಿ ಇಟ್ಕೊಳ್ಬೇಕು. ಇದಿಷ್ಟು ಸಿದ್ಧತೆಯ ಕ್ರಮವಾಗಿದೆ. ಮತ್ತು ಪ್ರತಿನಿತ್ಯ ಸೂರ್ಯೋದಯದ ಸಮಯವನ್ನು ನಿಗದಿಯಾಗಿರುತ್ತೆ. ಆ ಸಮಯದಲ್ಲಿ, ಆ ಒಂದು ಶುಭ ಮುಹೂರ್ತದಲ್ಲಿ ನಾವು ಈ ಒಂದು ಆಹುತಿಯನ್ನು ಕೊಡಬೇಕು. ಮತ್ತು ಈ ಇಡಿಯ ಮೂಲಕ ಅಗತ್ಯ ಬಿದ್ದಾಗ ಇದನ್ನು ಬಳಸ್ಕೊಳ್ಬೇಕು. ಈಗ ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ನಿರ್ದಿಷ್ಟವಾದ ಸಮಯಕ್ಕೆ ನಾವು ಈ ಒಂದು ಆಹುತಿಯನ್ನು ನೀಡೋಣ. ಮೊದಲನೇ ಆಹುತಿ ಮಂತ್ರದೊಂದಿಗೆ. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಈಗ ಪ್ರಜ್ವಲಿಸಿರುವಂಥ ಬೆಳಕು, ಅದರಿಂದ ಹೊರಹೊಮ್ಮುತ್ತಿರುವಂಥ ಶಾಖ ಹಾಗೂ ಮಂತ್ರದ ಒಂದು ಶಕ್ತಿ, ಈ ಮೂರರ ಸಂಗಮ, ಸೌಂಡ್, ಲೈಟ್, ಹೀಟ್, ಈ ಮೂರರ ಸಂಗಮ ಈಗ ಆಗಿದೆ. ಈ ಒಂದು ಸಂಗಮದಲ್ಲಿ ಧ್ಯಾನವನ್ನು ಮಾಡೋಣ. ದೀರ್ಘವಾದ ಉಸಿರಾಟದೊಂದಿಗೆ ಮೂಗಿನ ತುದಿಭಾಗದಲ್ಲಿ ಉಸಿರಾಟವನ್ನು ಗಮನಿಸ್ತಾ ಅಗ್ನಿಹೋತ್ರದ ಬೆಳಕು, ಶಾಖ ಮತ್ತು ಮಂತ್ರದ ತರಂಗವನ್ನು ಗಮನಿಸ್ತಾ ಬರಬೇಕು. ಈ ಕ್ರಿಯೆಯನ್ನು ನಿತ್ಯ ಅಭ್ಯಾಸ ಮಾಡೋದ್ರಿಂದ ಶರೀರ, ಮನಸ್ಸು ಹಾಗೂ ನಮ್ಮ ಸುತ್ತಲಿನ ಪರಿಸರ ಶುದ್ಧತೆ ಹೆಚ್ಚಾಗ್ತಾ ನಮ್ಮನ್ನು ಜೀವನದ ಪರಿಪೂರ್ಣತೆ ಎಡೆಗೆ ತೆಗೆದುಕೊಂಡು ಹೋಗುತ್ತದೆ. ಕೊನೆಯಲ್ಲಿ ಕೈಗಳಿಗೆ ನಮಸ್ಕಾರ ಸ್ಥಿತಿಗೆ ತಂದು ಅಗ್ನಿಯನ್ನು ದಿಟ್ಟಿಸಿ ನೋಡುತ್ತಾ ಭಕ್ತಿಪೂರ್ವಕವಾದ ನಮನವನ್ನು ಸಲ್ಲಿಸಿ ನಂತರ ಸ್ಥಳ ವಿಸ್ತಾರವಾಗಿದ್ದಾಗ ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿದರೆ ಇಲ್ಲಿಗೆ ಈ ಒಂದು ಅಗ್ನಿಹೋತ್ರದ ಪ್ರಕ್ರಿಯೆ ಮುಕ್ತಾಯವಾಗುತ್ತದೆ. ವೀಕ್ಷಕರೇ, ನಮ್ಮ ಋಷಿಮುನಿಗಳು ಹಾಗೂ ಪೂರ್ವಜರು ಅಗ್ನಿಯ ಉಪಾಸನೆಯನ್ನು ಮಾಡಿ ತಮ್ಮ ಜೀವನದ ಸಾರ್ಥಕತೆಯನ್ನು ಹೆಚ್ಚು ಮಾಡಿಕೊಂಡಿದ್ದಾರೆ. ಹಾಗೆ ಜೀವನದ ಪರಿಪೂರ್ಣತೆ ಎಡೆಗೆ ಕೊಂಡೋಗಲಿಕ್ಕೆ ಈ ಎಲ್ಲ ಉಪಾಸನೆಗಳು ನಮಗೆ ಸಾಧನವಾಗಿದೆ. ಇದನ್ನು ನಾವು ನಿತ್ಯ ಅಭ್ಯಾಸ ಮಾಡೋಣ. ನಾಳೆ ಇನ್ನಷ್ಟು ವಿವರದೊಂದಿಗೆ ಭೇಟಿಯಾಗೋಣ. ಧನ್ಯವಾದ. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ. ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸಿ. ನಮಸ್ತೆ, NKR TV ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಮಂಜುನಾಥ್ ಗುರುಜಿಯವರಿಂದ ನಮಸ್ಕಾರಗಳು. ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಮಂತ್ರ ಮತ್ತು ಜಪದಿಂದ ಆಗುವಂಥ ಪ್ರಯೋಜನ ಬಗ್ಗೆ ತಿಳ್ಕೊಳ್ಳೋಣ. ಜಪವನ್ನು ಮಾಡುವಂಥದ್ದು ಸಾಮಾನ್ಯವಾಗಿ ಎಲ್ಲ ಮತಗಳಲ್ಲಿ, ಧರ್ಮಗಳಲ್ಲಿ ಆಚರಣೆಯಲ್ಲಿ ರೂಢಿಯಲ್ಲಿದೆ. ಯಾವ ಮಂತ್ರವನ್ನು ನಾವು ಉಚ್ಚರಿಸ್ತಾ ಬರ್ತೀವಿ ಮತ್ತು ಆ ಮಂತ್ರವನ್ನು ಪದೇ ಪದೇ ಹಲವು ಬಾರಿ ಉಚ್ಚರಿಸ್ತಾ ಬಂದಾಗ ಅದು ಜಪವಾಗಿ ಪರಿವರ್ತನೆ ಆಗುತ್ತೆ. ಜಪವನ್ನು ಮಾಡ್ತಾ ಮಾಡ್ತಾ ಅದು ಹೆಚ್ಚು ಬಾರಿ ಹಲವು ಬಾರಿ ಮಾಡ್ತಾ ಬಂದಾಗ ಅದು ತಪಸ್ಸಿಗೆ ಪರಿವರ್ತನೆಗೊಳ್ಳುತ್ತೆ. ಹೀಗೆ ತಪಸ್ಸಿನಲ್ಲಿ ಇರುವಂಥ ಸ್ಥಿತಿ ಇದೆಯಲ್ಲ, ಭಾಳ ಆಧ್ಯಾತ್ಮಿಕತೆಗೆ ಹೆಚ್ಚು ಹತ್ರವಾಗಿರುವಂಥ ಒಂದು ಸಾನ್ನಿಧ್ಯವನ್ನು ನಿರ್ಮಾಣ ಮಾಡುತ್ತೆ. ಉದಾಹರಣೆಗೆ ದೇವಸ್ಥಾನದಲ್ಲಿ ಇದ್ದು ಕೂಡ, ದೇವರ ಸಾನ್ನಿಧ್ಯದಲ್ಲಿದ್ದು ಕೂಡ ನಮಗೆ ಹಲವು ಬಾರಿ ಅನುಭವಗಳು ಆಗದೇ ಇದ್ದಾಗ, ಆದರೆ ಎಲ್ಲೋ ಒಂದು ಕಡೆ ಇದ್ದು ಆ ತಪಸ್ಸಿನ ಸ್ಥಿತಿಯಲ್ಲಿ ಭಗವಂತನ ಸಾಕ್ಷಾತ್ಕಾರ ಮತ್ತು ಅನುಭವವನ್ನು ಕಂಡವರು ಹಲವಾರು ಇದ್ದಾರೆ. ಉದಾಹರಣೆಗೆ ಪಾಯಸದಲ್ಲಿರುವಂಥ ಸೌಟಿದ್ದ ಹಾಗೆ ದೇವರ ಆ ಸಾನ್ನಿಧ್ಯದಲ್ಲಿ ಇದ್ದು ಕೆಲವು ಬಾರಿ ಅನುಭವಗಳು ಆಗೋದಿಲ್ಲ. ಕಾರಣ ಮಂತ್ರೋಚ್ಚಾರಣೆ, ಜಪ ಮತ್ತು ತಪಸ್ಸಿನ ಹೆಚ್ಚಿನ ಆ ಒಲವು ಇಲ್ಲದೆ ಇರೋದ್ರಿಂದ ಆ ಒಂದು ಪಾಯಸದಲ್ಲಿರುವ ಸೌಟಾಗಿರ್ತೀವಿ. ಯಾವಾಗ ಆ ಪಾಯಸ ನಾಲಿಗೆಗೆ ಬಿದ್ದಾಗ ಅದರ ರುಚಿ ಮತ್ತು ಅದರ ಸ್ವಾದ ನಮ್ಗೆ ಹೇಗೆ ನಮ್ಮ ಶರೀರಕ್ಕೆ ಅನುಭವ ಆಗುತ್ತೆ, ಹಾಗೆ ಜಪ, ತಪ, ತಪಸ್ಸು ನಮ್ಮ ಆತ್ಮಕ್ಕೆ ಒಂದು ಆನಂದವನ್ನು ಕೊಡೋದಲ್ಲದೆ ಸಂಸ್ಕಾರವನ್ನು ತುಂಬುತ್ತೆ. ಆ ನಿಟ್ಟಿನಲ್ಲಿ ನೋಡೋದಾದರೆ ಈ ಮಂತ್ರ ಜಪ ಬಹಳ ಶ್ರೇಷ್ಠವಾಗಿರುವಂಥದ್ದು. ಒಬ್ಬ ಸಾಧಕನಿಗೆ ಈ ಮಂತ್ರ ಜಪ ಈ ಸಾಧನೆಯ ಹಂತವನ್ನು ಸುಸೂತ್ರಗೊಳಿಸೋದಕ್ಕೆ ಉತ್ತಮವಾದಂಥ ಮಾರ್ಗ. ಹಾಗಾಗಿ ಈ ಮಂತ್ರದ ಬಗ್ಗೆ, ಜಪದ ಬಗ್ಗೆ ಕೆಲವು ವಿಚಾರವನ್ನು ತಿಳಿತಾ ಬರೋಣ. ಮೊದಲನೇದಾಗಿ ಮಂತ್ರದಲ್ಲಿ ಬರುವಂಥ ಸ್ವರಗಳು, ಸ್ವರಗಳ ಉಚ್ಚಾರಣೆಯನ್ನು ಕ್ರಮಬದ್ಧವಾಗಿ ಉಚ್ಚರಿಸ್ತಾ ಬರೋದ್ರಿಂದ ನಮ್ಮ ನಾಲಿಗೆಯ ಹೊರಳುವಿಕೆ ತುಂಬ ಸುಸೂತ್ರವಾಗುತ್ತೆ. ವಿಶೇಷವಾಗಿ ಮಕ್ಕಳು ಮಂತ್ರಗಳನ್ನ ಕಲಿಬೇಕು. ಕಾರಣ ಅಂತ ಹೇಳಿದ್ರೆ ಮಂತ್ರಗಳ ಉಚ್ಚಾರಣೆಯಿಂದ ಅವರ ಇತರ ಭಾಷೆಯ ಮತ್ತು ಇತರ ವಿಷಯಗಳನ್ನು ಸುಸೂತ್ರವಾಗಿ ಕಲೀಲಿಕ್ಕೆ ಸುಲಭವಾಗುತ್ತೆ ಹಾಗೂ ಮಾತನಾಡಲು ಅದು ಬಹಳ ಸಹಕಾರಿ ಕೂಡ ಹೌದು. ಮಂತ್ರೋಚ್ಚಾರಣೆಯನ್ನು ಹೇಳೋ ಮೂಲಕ ಮನಸ್ಸು ಶುದ್ಧಗೊಳ್ತಾ ಹೋಗುತ್ತೆ. ಆ ಶುದ್ಧವಾದ ಮನಸ್ಸಿನಿಂದ ಮಾಡುವ ಎಲ್ಲ ಕೆಲಸಗಳು ಸುಸೂತ್ರವಾಗಿ ಯಶಸ್ಸನ್ನು ಕಾಣಲಾಗುತ್ತೆ. ಉದಾಹರಣೆಗೆ ಮಕ್ಕಳು ಪ್ರಾತಸ್ಮರಣೀಯ ಮಂತ್ರಗಳು, ಬೆಳಿಗ್ಗೆ ಎದ್ದ ನಂತರ ಹೇಳುವಂಥ ಮಂತ್ರಗಳು, ಸ್ನಾನ ಮಾಡುವಾಗ ಹೇಳುವ ಮಂತ್ರಗಳು, ಭೋಜನ ಆಹಾರ ಸೇವನೆ ಮಾಡುವ ಮೊದಲು ಹೇಳುವಂಥ ಮಂತ್ರಗಳು, ಪಾಠ ಪ್ರವಚನಗಳಿಗೆ ಪ್ರಾರಂಭಿಸುವ ಮೊದಲು ಮಾಡುವಂಥ ಪ್ರಾರ್ಥನೆಯ ಮಂತ್ರಗಳು ಹಾಗೂ ಸಂಧ್ಯಾಕಾಲದಲ್ಲಿ ಪೂಜಾ ಸಮಯದಲ್ಲಿ ದೀಪ ಪ್ರಜ್ವಲನ ಸಮಯದಲ್ಲಿ ಹೇಳುವಂಥ ಮಂತ್ರಗಳು, ಹಾಗೆ ಶುಭ ಸಂದರ್ಭದಲ್ಲಿ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಮಂತ್ರಗಳ ಉಚ್ಚಾರಣೆ ಹಾಗೂ ತೀರ್ಥ ಸೇವನೆ ಮಾಡುವಾಗ ಮಂತ್ರ, ಪ್ರಸಾದ ಸೇವನೆ ಮಾಡುವಾಗ ಮಂತ್ರ ಹಾಗೂ ಕೊನೆಯ ದಿನದ ಕೊನೆಯ ಸಮಯ ಮಲಗುವ ಮೊದಲು ಕೂಡ ಮಂತ್ರವನ್ನು ಉಚ್ಚರಿಸಿ ನಂತರ ಮಲಗುವಂಥದ್ದು. ಈ ಎಲ್ಲ ಸಂದರ್ಭಗಳಲ್ಲೂ ಕೂಡ ಮಂತ್ರೋಚ್ಚಾರಣೆ ಬಹಳ ಪ್ರಶಸ್ತವಾಗಿದೆ. ಮಂತ್ರೋಚ್ಚಾರಣೆಯನ್ನು ಮಾಡೋ ಮೂಲಕ ಹಲವು ಬಾರಿ ಮಾಡ್ತಾ ಮಾಡ್ತಾ ಅದನ್ನು ಜಪಕ್ಕೆ ತಗೊಂಡು ಹೋಗುವಂಥದ್ದು ತುಂಬ ಉತ್ತಮವಾದಂಥ ಪ್ರಕ್ರಿಯೆ. ದಿನದಲ್ಲಿ ಯಾವುದಾದ್ರೂ ಸಂದರ್ಭದಲ್ಲಿ, ಬಿಡುವಿನ ಸಂದರ್ಭದಲ್ಲಿ ಈ ಒಂದು ನಾಮೋಚ್ಚಾರಣೆಯನ್ನು ಇಟ್ಕೊಂಡ್ರೆ ತುಂಬ ಉತ್ತಮ. ನಿಮ್ಮ ಇಷ್ಟದೇವತೆ ಇಷ್ಟ ಜಪವನ್ನು ಮಾಡುವಂಥದ್ದು ಮತ್ತು ಒಂದೇ ಮಂತ್ರವನ್ನು, ಗಾಯತ್ರಿ ಮಂತ್ರವನ್ನು ಮಕ್ಕಳು ಹೇಳೋದ್ರಿಂದ ಅವರಲ್ಲಿ ಸೃಜನಾತ್ಮಕವಾದಂಥ ಶಕ್ತಿ ಜಾಗೃತಗೊಳ್ಳುತ್ತೆ ಮತ್ತು ಸಕಾರಾತ್ಮಕವಾದಂಥ ಆಲೋಚನೆಗಳು ಹೆಚ್ಚಾಗುತ್ತೆ. ಅವರ ವಿದ್ಯಾಭ್ಯಾಸಕ್ಕೆ ಇದು ಪೂರಕವಾಗಿ ಕೆಲಸ ಮಾಡುತ್ತೆ.
ಹಾಗಾಗಿ ಮಂತ್ರವನ್ನು ಹಲವು ಬಾರಿ ಹೇಳುವಂಥದ್ದಾದರೆ ಅದು ಜಪವಾಗಿ ಪರಿವರ್ತನೆಗೊಳ್ಳುತ್ತೆ. ಮಕ್ಕಳಿಗಿದು ಬಹಳ ಉಪಯುಕ್ತವಾದಂಥ ವಿಚಾರ ಕೂಡ ಹೌದು. ಇದರಲ್ಲದೆ ನಾವು ಸ್ವಲ್ಪ ಮಂತ್ರ ಜೊತೆಗೆ ಅರ್ಥವನ್ನು ನೋಡೋದಾದರೆ ಬಹಳ ಸರಳವಾಗಿರುವಂಥ ಎರಡು ಸಾಲಿನ ಮಂತ್ರ ಆಗಿದ್ರೆ ಅದರ ಅರ್ಥ ಬಹಳ ವಿಶಾಲವಾಗಿರುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ಉಚ್ಚಾರಣೆ ಮಾಡೋದ್ರಿಂದ ಭಾವನೆಗಳ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರುತ್ತೆ. ಮತ್ತು ಆ ದೇವಿ ದೇವರ ಮಂತ್ರವನ್ನು ಹೇಳೋದ್ರಿಂದ ಮಕ್ಕಳಿಗೆ ಭಕ್ತಿಯ ಪ್ರಧಾನವಾದಂಥದ್ದು ಈ ಮಂತ್ರದಿಂದ. ಹಾಗಾಗಿ ಭಕ್ತಿಯ ಭಾವ ಹೆಚ್ಚಾಗ್ತಾ ಹೋಗುತ್ತೆ. ಈ ಎಲ್ಲದರ ಒಟ್ಟಾರೆಯನ್ನು ನಾವು ಗಮನಿಸೋದಾದರೆ ನಮ್ಮ ಮಂತ್ರವನ್ನು ಹೇಳೋದ್ರ ಮೂಲಕ ಅಲ್ಲಿನ ಹೊರಹೊಮ್ಮುವಂಥ ತರಂಗಗಳಿದೆಯಲ್ಲ, ಬಹಳ ಅದ್ಭುತವನ್ನು ನಿರ್ಮಾಣ ಮಾಡುತ್ತೆ. ಉದಾಹರಣೆ ನೋಡಿ, ನಾವು ಯಾವ ಶಬ್ದದಿಂದ ನಾವು ಕರಿತಾ ಇದ್ದೀವಿ ಅದು ವ್ಯಕ್ತಿಯ ಮೇಲೆ ಪರಿಣಾಮ ಬೀರುತ್ತೆ. ಯಾರೋ ಒಬ್ಬ ಸಣ್ಣ ಹುಡುಗ ಒಬ್ಬರನ್ನ ಏ ಬಾರೋ ಇಲ್ಲಿ ಅಂತ ಅಂದ್ರೆ ಆ ಶಬ್ದದ ಪರಿಣಾಮವಾಗಿ ಆ ವ್ಯಕ್ತಿ ಆ ಒಂದು ಬಾಲಕನ ಮೇಲೆ ಸಕಾರಾತ್ಮಕವಾದ ಅಥವಾ ನಕಾರಾತ್ಮಕವಾದ ವಿಚಾರ ಹೊರಹೊಮ್ಮುತ್ತೆ. ಉದಾಹರಣೆಯಾಗಿ ಏಕವಚನದಲ್ಲಿ ಎತ್ತರ ಧ್ವನಿಯಲ್ಲಿ ಅವನು ಕರೆದಾಗ ಆ ವ್ಯಕ್ತಿಗೆ ನಕಾರಾತ್ಮಕ ಯೋಚನೆಗಳು ಮೂಡುತ್ತೆ. ಇದಲ್ಲದೆ ನಮ್ಮ ಆತ್ಮವನ್ನ ಶುದ್ಧೀಕರಿಸ್ಕೊಳ್ಳುವಂಥದ್ದು, ಮನಸ್ಸನ್ನು ಪ್ರಸನ್ನಗೊಳಿಸ್ಕೊಳ್ಳುವಂಥದ್ದು, ದೇಹವನ್ನ ಶುದ್ಧಗೊಳಿಸ್ಕೊಳ್ಳುವಂಥದ್ದು. ಆಗಲೇ ಹೇಳಿದ ಹಾಗೆ ಮಂತ್ರೋಚ್ಚಾರಣೆಯಿಂದ ಉದರದ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಶ್ವಾಸಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಹಾಗೂ ಬುದ್ಧಿ ಚುರುಕಾಗುತ್ತೆ. ಸೊ ಈ ಎಲ್ಲ ಒಟ್ಟಾರೆ ಅಂಶಗಳನ್ನ ನಾವು ಇಲ್ಲಿ ಗಮನಿಸೋದಾದ್ರೆ ಮಂತ್ರಕ್ಕೆ ಆದಂಥ ಕೆಲವು ಶಕ್ತಿಗಳು ಇದೆ. ಯಾವ ಮಂತ್ರವನ್ನು ನಾವು ಹೇಳ್ತಾ ಇದ್ದೀವಿ ಅನ್ನೋದು ತುಂಬ ಪ್ರಮುಖವಾಗಿರುವಂಥ ವಿಚಾರಗಳು. ಹಾಗೂ ಕೆಲವು ಮಂತ್ರಗಳನ್ನು ನಾವು ಗುರುಮುಖೇನವಾಗಿ ಪಡೆದು ಅದನ್ನು ನಾವು ಉಚ್ಚರಿಸೋದ್ರಿಂದ ಆ ಮಂತ್ರದ ಶಕ್ತಿ ಅಧಿಕವಾಗುತ್ತೆ. ಮಂತ್ರವನ್ನು ಹೇಳೋದಕ್ಕೆ ಮೊದಲು ನಾವು ಗುರುಗಳ ಉಪದೇಶವನ್ನು ತಗೊಳ್ಳುವಂಥದ್ದು ತುಂಬ ಉತ್ತಮವಾಗಿರುವಂಥದ್ದು. ಹಾಗೆ ಜಪಕ್ಕೆ ನಾವು ಹೋಗಬೇಕಾದ್ರೆ ಗುರುಗಳ ಮಾರ್ಗದರ್ಶನವನ್ನು ತಗೊಂಡು ಹೋಗೋದು ಬಹಳ ಒಳ್ಳೆಯದು. ಮಂತ್ರಗಳಲ್ಲಿ ನೋಡೋದಾದರೆ ಸಹಜವಾಗಿ ಹೇಳುವಂಥ ಮಂತ್ರಗಳು ಕೆಲವಿದೆ. ಊಟ ಮಾಡೋದಕ್ಕೆ ಮೊದಲು ನಾವು ಮಂತ್ರೋಚ್ಚಾರಣೆಯನ್ನು ಮಾಡ್ಬೋದು. ಬೆಳಗಿನಿಂದ ಹಿಡಿದು ಸಂಜೆವರೆಗೂ ಕೆಲವು ಸಂದರ್ಭದಲ್ಲಿ ಸರಳವಾಗಿರುವಂಥ ಮಂತ್ರಗಳಿಗೆ ಹೇಳೋದಕ್ಕೆ ಸಮಸ್ಯೆ ಇಲ್ಲ. ಆದರೆ ವಿಶೇಷವಾಗಿ ದೇವರ ಮಂತ್ರಗಳನ್ನು ಹೇಳಬೇಕಾದ್ರೆ ನಾವು ಗುರುಮುಖೇನವಾಗಿ ಅದನ್ನು ಕಲಿತು ಆ ಮಂತ್ರವನ್ನು ನಾವು ಉಚ್ಚಾರಣೆಯನ್ನು ಶಬ್ದದಲ್ಲಿ ದೋಷ ಇಲ್ಲದೆ, ಉಚ್ಚಾರಣೆಯಲ್ಲಿ ದೋಷ ಇಲ್ಲದೆ ಅದನ್ನು ಹೇಳುವಂಥದ್ದನ್ನು ಆಗ್ಬೋದು. ಹಾಗಾಗಿ ಕೆಲವು ವಿಶೇಷ ಮಂತ್ರಗಳನ್ನು ವಿಶೇಷ ಹಬ್ಬ ಸಂದರ್ಭಗಳಲ್ಲಿ ಹೇಳೋದಿರುತ್ತೆ. ಆ ಮಂತ್ರಗಳನ್ನು ಹೇಳೋದ್ರಿಂದ ನಮಗೆ ಹೆಚ್ಚಿನ ಲಾಭಗಳು ಮತ್ತು ಆ ಮಂತ್ರದ ಶಕ್ತಿ ನಮಗೆ ದೊರೀತಾ ಹೋಗುತ್ತೆ. ಸೊ ಈ ಎಲ್ಲ ವಿಚಾರವನ್ನು ನಾವು ಗಮನದಲ್ಲಿಟ್ಟುಕೊಂಡು ಮಂತ್ರಗಳ ಅಭ್ಯಾಸವನ್ನು ನಾವು ಮಾಡೋದ್ರ ಮೂಲಕ ನಮ್ಮ ಶರೀರಕ್ಕೆ ಬೇಕಾದಂಥ ಅದ್ಭುತವಾದ ಶಕ್ತಿ ವೃದ್ಧಿಸ್ಕೊಳ್ತೀವಿ. ಇದರೊಂದಿಗೆ ನಾವು ಮಂತ್ರದಿಂದ ಜಪ, ಜಪದಿಂದ ತಪಸ್ಸಿಗೆ ಹೋಗ್ಲಿಕ್ಕೆ ಇದೊಂದು ಉತ್ತಮವಾದಂಥ ಮಾರ್ಗ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಮಂತ್ರದ ಉಚ್ಚಾರಣೆ ಆಗುವಂತ ಈ ಶಬ್ದ ಮತ್ತು ಅದರ ತರಂಗಗಳಿಂದ ಆಗುವಂತ ಲಾಭಗಳನ್ನು ನಾವು ನೋಡೋದಾದ್ರೆ, ಹೇಗೆ ನೀರಿನಲ್ಲಿ ಒಂದು ಕಲ್ಲನ್ನು ಹಾಕಿದಾಗ ಹೇಗೆ ಅದರ ಸುತ್ತಲೂ ಅದರ ಕಂಪನ ಆಗುತ್ತೆ, ಹಾಗೆ ಮನುಷ್ಯನ ಶರೀರದಲ್ಲಿ ಕೂಡ 70 ಭಾಗ ನೀರಿನಂಶವೇ ಇದೆ. ಹಾಗಾಗಿ ಈ ಶಬ್ದದ ತರಂಗ ಹೇಗಿರುತ್ತೆ ಅಂದರೆ ಇಡೀ ಶರೀರವನ್ನು ಕಂಪಿಸ್ತಾ ಹೋಗುತ್ತೆ. ನಾನೊಂದು ಮಂತ್ರವನ್ನು ಇಲ್ಲಿ ನಾನು ಉಚ್ಚರಿಸ್ತಾ ಹೋಗ್ತೀನಿ. ಅದರ ಕಂಪನವನ್ನು ನಾವು ದಯವಿಟ್ಟು ಕಣ್ಣು ಮುಚ್ಚಿ ನಿಧಾನವಾಗಿ ಆ ಮಂತ್ರವನ್ನು ಆಲಿಸಿ ನಮ್ಮೊಳಗೆ ಆಗುವಂಥ ಕಂಪನವನ್ನು ಅನುಭವವನ್ನು ಪಡ್ಕೊಳ್ಳಿ. ಓಂ ಎಂತು ನದಯೋ ವರ್ಷಂತು ಪರ್ಜನ್ಯಾಃ ಸುಪಿತ್ಫಲಾವೋಷಧಯೋ ಭವಂತು ಅನ್ನವತಾಂ ಭೋಜನವತಾಂ ಮಾಮಿಕ್ಷವತಾಂ ಯೇಷಾಂ ರಾಜಾ ಭೂಯಾಸಂ ಭೋಜನಮುದ್ಧ್ರುವತೆ ಪರಮೇಶೀವಾ ಏಷ ಹೇದೋದನಃ ಪರಮಾಮೇವೈನಂ ಶ್ರಿಯಂ ಗಮಯತಿ ಮಾ ಭ್ರಾತಾ ಭ್ರಾತರನ್ ಭಿಕ್ಷಾನ್ ಮಾ ಸ್ವಸಾರಮುಸಸ್ವಸಾ ಸಂಯಂಚ ಸೌರಥಾ ಭೂತ್ವಾ ವಾಚಂ ವತತ ಭದ್ರಯಾಂ. ಓಂ ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಹೀಗೆ ಮಂತ್ರೋಚ್ಚಾರಣೆ ಆಗೋದ್ರಿಂದ ಶರೀರ ಪೂರ್ಣ ಕಂಪಿಸಿಕೊಳ್ಳೋದಲ್ಲದೆ ಪರಿಸರದಲ್ಲೂ ಕೂಡ ಅದರ ಪ್ರಭಾವ ಮತ್ತು ಅದರ ತರಂಗಗಳು ಹೆಚ್ಚಾಗಿರುತ್ತೆ.